ನಮಸ್ಕಾರ ರೈತ ಬಾಂಧವರೇ, ಇವತ್ತು ನಿಮ್ಗೊಂದು ಇನ್ನೊಂದು ಹೊಸ ಕಾನ್ಸೆಪ್ಟನ್ನು ನಿಮ್ಮ ಮುಂದೆ ತರಕ್ಕೆ ಇಷ್ಟಪಡತ್ತೇನೆ ರೀ. ಏನಪ್ಪ ಅಂದ್ರೆ, ಈಗ ನಾವೊಂದು ಸ್ವಲ್ಪ ಕಬ್ಬಿನ ಬೆಳೆಯೊಳಗೆ ಹೇಳ್ಬೇಕಂದ್ರೆ ಅದು ಸುಳಿ ಸುಳಿ ರೋಗ ಬರತೈತಿ. ಏನಪ್ಪ ಅಂದ್ರೆ ಅದು ಸುಳಿ ಅಲ್ಲಿಗೆ ಸ್ಟಾಪ್ ಆಗುವಂಥದ್ದು. ಅಂದ್ರೆ ನಮ್ಮ ನಮ್ಮ ಆಡು ಭಾಷೆದಾಗ ಏನಪ್ಪ ಅಂದ್ ಏನಂತಾರಂದ್ರೆ ಗಂಡ್ಸುಳಿ ರೋಗ ಅಂತ ಹೇಳ್ತಾರೆ. ಸರ್, ಸರ್ವೇ ಸಾಮಾನ್ಯವಾಗಿ ಒಂದು ಕೆಲವೊಂದಿಷ್ಟು ತಳಿ ಒಳಗೆ ಭಾಳ ಭಾಳಷ್ಟು ಜಾಸ್ತಿ ಹೇಳ್ಬೇಕಂದ್ರೆ ಅದು ಕಾಡತೈತಿ. ಯಾವಪ್ಪ ಅಂದ್ರೆ one double three seven four ಆಗಲಿ, ಆಮೇಲೆ ಒನ್ ತ್ರೀ ಜೀರೋ ಸೆವೆನ್ ಫೋರ್ದಾಗಲಿ, ಆಮೇಲೆ ಇನ್ನೂ ಕೆಲವೊಂದಿಷ್ಟು ಹೇಳ್ಬೇಕಂದ್ರೆ ಇದು V C F zero five one seven, ಈ ರೀತಿ ಒಂದು ಕೆಲವೊಂದಿಷ್ಟು ತಳಿ ಒಳಗೆ ಹೇಳ್ಬೇಕಂದ್ರೆ ಇದು ಸ್ವಲ್ಪ ಕಾಡತೈತಿ. ಇದು ಯಾಕೆ ಕಾಡ್ತೈತಿಪ್ಪ ಅಂದ್ರೆ ಇದೊಂದು ವಾತಾವರಣ ಮೇಲೆ ಹೇಳ್ಬೇಕಂದ್ರೆ ಡಿಪೆಂಡ್ ಆಗಿರ್ತೈತಿ. ಸೊ ಹೇಳ್ಬೇಕಂದ್ರೆ ಆ ವಾತಾವರಣ ಮೇಲೆ ಡಿಪೆಂಡ್ ಆಗಿರ್ತೈತಿ. ಏನು ಅಂಥ ಬರೀ ಏನು ಅಷ್ಟು ನಾವು ಗಾಬರಿ ಆಗುವಂಥ ವಿಚಾರ ಇಲ್ಲ. ಅದಿ ನಾವು ಸಿಂಪಲ್ದಾಗ ಹೇಳ್ಬೇಕಂದ್ರೆ ಅದಕ್ಕೆ ನಾವು ಏನೈತಿ ಔಷಧಿ ಉಪಚಾರ ಮಾಡೋದ್ರಿಂದ ಕಂಟ್ರೋಲ್ ಮಾಡ್ಕೋಬೋದು. ಮಾಡದೇ ಇದ್ದಾಗ ಹೇಳ ಆ ಒಂದು ಪಕ್ಷದೊಳಗೆ ಏನು ಆಕೈತಿ ಅಂದ್ರೆ ಒಂದು ಮೂವತ್ತು ಪರ್ಸೆಂಟ್ದಷ್ಟು ಹೇಳ್ಬೇಕಂದ್ರೆ ನಮ್ಗೆ ಇಳುವರಿದಾಗ ಹೇಳ್ಬೇಕಾದ್ರೆ ಹೊಡೆತ ಬೀಳೋ ಚಾನ್ಸಸ್ ಜಾಸ್ತಿ ಇರ್ತೈತಿ. ಸೊ ಅದಕ್ಕೆ ನಾವು ಮಾಮೂಲಾಗಿ ಏನು ಮಾಡ್ಬೋದು ಅಂದ್ರೆ ಸಿಂಪಲ್ದಾಗ ಅಂದ್ರೆ ಒಂದು ಕ್ವಾಂಟಪ್ ಮತ್ತು ಸಾಪ ಯೂಸ್ ಮಾಡ್ಕೋಬೋದು. ಇಲ್ಲ ಅಂದರೆ ಎಮ್ ಫೋರ್ಟಿ ಫೈ ಮತ್ತು ಸಾಪ್ ಯೂಸ್ ಮಾಡ್ಕೋಬೋದು. ಇಲ್ಲ ಅಂದರೆ ನಿಮ್ಗೆ ಅಗದಿ ಭಾಳ ಲಾಂಗ್ ಟರ್ಮ್ ಅದು ಒಂದು ಕಂಟ್ರೋಲ್ದಾಗ ಬರಬೇಕಾಗಿತ್ತು ಅಂದ್ರೆ ಕ್ಯಾಬ್ರೋಟಾಪ್ ಅಂತ ಬರ್ತೈತಿ, ಬಿ ಎಸ್ ಎಫ್ ಕಂಪ್ನಿದು ಮುನ್ನೂರು ಗ್ರಾಮ್ ತನಕ ಅದನ್ನು ಯೂಸ್ ಮಾಡ್ಕೋಬೋದು. ಇಲ್ಲ ಅಂದ್ರೆ ಕಸ್ಟೋಡಿಯಾ ಅಂತ ಬರ್ತೈತಿ ಆದಾಮದವ್ರದ್ದು, ಅದೊಂದು ಟೂ ಫಿಫ್ಟಿ ಎಮ್ ಎಲ್ ತನಕ ಅದನ್ನು ಯೂಸ್ ಮಾಡ್ಕೋಬೋದು. ಸೊ ಇನ್ನೂ ಇನ್ನೂ ನಿಮ್ಗೆ ಜಾಸ್ತಿ ಏನೋ ಕವರ್ ಆಗಬೇಕಾಗಿತ್ತು ಅಂದ್ರೆ ಕಬ್ಬು ಎತ್ತರ ಆಗಿರ್ತೈತಿ. ಸೊ ಅಂಥ ಟೈಮ್ದಾಗ ಸರ ಸ್ಪ್ರೇ ಮಾಡಕ್ಕೆ ಬರಂಗಿಲ್ಲ ರೀ, ಹೆಂಗೆ ಮಾಡೋದು ಅಂತ ವಿಚಾರಗಳು ಬರ್ತಿರ್ತಾವೆ. ಅಂಥ ಒಂದು ಟೈಮ್ದಾಗ ನಾವು ಗೊಬ್ಬರದಾಗ ಹೇಳ್ಬೇಕಂದ್ರೆ ಬಾವಿಸ್ಟಿನ್ ಒಂದು ಕೆ ಜಿ ಒಂದು ಎಕರೆಗೆ ಬಾವಿಸ್ಟಿನ್ ಅದನ್ನು ಗೊಬ್ಬರದಾಗ ಮಿಕ್ಸ್ ಮಾಡಿ ಉಗಿಯೋದ್ರಿಂದನೂ ನಾವು ಲಾಂಗ್ ಟರ್ಮಾಗಿ ಕವರ್ ಮಾಡ್ಕೋಬೋದು. ಅಲ್ರಿ ಸರ್, ಈ ಥರ ಎಲ್ಲ ಬೇಡ ನಮ್ಗೆ, ಒಟ್ಟಾದ ನಮಗೆ ಕಾಯಂ ಯಾವ ಕಾಲಕ್ಕೂ ಬರಬಾರ್ದಪ್ಪ ಅನ್ನೋ ಒಂದು ವಿಚಾರದಾಗ ಇದ್ರಿ ಅಂದ್ರೆ ಅದನ್ನು ನೀವು ಬಿಫೋರ್ ಹೇಳ್ಬೇಕಂದ್ರೆ ಎರಡು ತಿಂಗಳದಿಂದನ ಅದಕ್ಕೆ ನೀವು ಟ್ರೀಟ್ಮೆಂಟ್ ಮೇಂಟೈನ್ ಮಾಡಬೇಕು. ಗೊಬ್ಬರದೊಳಗೆ ಡಬ್ಲ್ಯೂ ಡಿ ಜಿ ಸಲ್ಫರ್ ಅಂತ ಬರ್ತೈತಿ. ಸೊ ಅದನ್ನು ನೀವು ಓಕೋವಿಟ್ ಅಂತ ಬರ್ತೈತಿ, ಸಲ್ಪಿನ್ ಅಂತ ಆಯಿಲ್ದವ್ರು ಸಲ್ಪಿನ್ ಅಂತ ಬರ್ತೈತಿ. ಸೊ ಅಂಥವು ಹೇಳ್ಬೇಕಾದ್ರೆ ಒಂದು ಏಯ್ಟಿ ಪರ್ಸೆಂಟ್ ಡಬ್ಲ್ಯೂ ಡಿ ಜಿನ ನೀವು ಹೇಳ್ಬೇಕಂದ್ರೆ ಅದೊಂದು ಫಂಗಿಸೈಡ. ಸೊ ಅದನ್ನು ನಾನು ಎಕರೆಗೆ ಒಂದು ಒಂದರಿಂದ ಒಂದು ಮೂರು ಕೆ ಜಿ ತನಕ ಅದೊಂದು ಭೂಮಿ ಅನುಗು ಅನುಗುಣವಾಗಿ, ಅಂದರೆ ಭೂಮಿ ಯಾವ ಅಂದ್ರೆ ಮಸಾರಿತ್ತು, ಏನು ಎರಿ ಇತ್ತು, ಮಡ್ಡಿತ್ತು, ಇದನ್ನು ಅನುಗುಣವಾಗಿ ಹೇಳ್ಬೇಕಂದ್ರೆ ಅದನ್ನು ನೀವು ನಂಬರ್ಸ್ ಆಫ್ ಕೆ ಜಿಸನ್ನು ಜಾಸ್ತಿ ಮಾಡ್ಕೊಂಡು ಯೂಸ್ ಮಾಡ್ಕೋಬೋದು. ಸೊ ಈ ರೀತಿ ಮಾಡೋದ್ರಿಂದ ಹೇಳ್ಬೇಕಂದ್ರೆ ಅದನ್ನು ನೀವು ಅಗದಿ ಹಂಡ್ರೆಡ್ ಪರ್ಸೆಂಟ್ ಕಂಟ್ರೋಲ್ದಾಗ ತರ್ಬೋದು. ಇನ್ನೂ ನಿಮಗೆ ಹೇಳ್ಬೇಕಂದ್ರೆ ಅದರ ಬದಲು ಹೆಚ್ಚಿನ ಮಾಹಿತಿ ಬೇಕಾಗಿತ್ತು ಅಂದ್ರೆ ನಿಮ್ಗೆ ನನ್ನ ಕಾಂಟ್ಯಾಕ್ಟ್ ನಂಬರ್ ಇರ್ತೈತಿ, ಅದನ್ನು ಸಂಪರ್ಕಿಸ್ಬೋದು. Thank you.